ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ಭಾಗ್ಯ ರೆಸಾರ್ಟ್ಗೆ ರೆಸ್ಟೋರೆಂಟ್ಗೆ ಎಂಟ್ರಿ ಆಗ್ತಾ ಇದ್ರೆ ಆ ಕಡೆ ಪೊಲೀಸ್ ಅವರು ತಾಂಡವ್ ಮತ್ತೆ ಶ್ರೇಷ್ಠನ ಪೊಲೀಸರ ಅತಿಥಿ ಮಾಡೋಕೆ ಈ ಕಡೆ ವೇದಿಕೆನ ಸಿದ್ಧ ಮಾಡಿ ಗ್ರ್ಯಾಂಡ್ ವೆಲ್ಕಮ್ಗೆ ಸಿದ್ಧವಾಗಿದ್ದಾರೆ ಅಂತ ಹೇಳ್ಬೋದು. ಅಬ್ಬಬ್ಬ, ಭಾಗ್ಯ ಎಂಟ್ರಿ ಆದರೆ ಏನಾಗಬಹುದು, ಏನಾಯಿತು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಏನೋ ಮನೆಗೆ ಬಂದರು, ಆದರೆ ಭಾಗ್ಯ ಬಂದಿದ್ದ ಅವತಾರ ಕುಸುಮ ಅವ್ರಿಗೆ ಶಾಕ್ ತರಿಸುತ್ತು. ಯಾಕಂದ್ರೆ ಭಾಗ್ಯ ಏನೇ ಮಾತಾಡಿಸಿದ್ರು ಕೂಡ ಮಾತಾಡಲಿಲ್ಲ. ಆದರೆ ಭಾಗ್ಯಗೆ ಸತ್ಯ ಗೊತ್ತಾಗಿದೆ. ಅಂದು ಹೋಗಿ ಮದುವೆ ನಿಲ್ಲಿಸಿದ್ದು ಅತ್ತೆ ಮತ್ತೆ ಪೂಜಾ. ಅವ್ರಿಗೆ ವಿಷಯ ಗೊತ್ತಿದ್ದು ಮಹಾ ಸತ್ಯವನ್ನ, ನನ್ನ ಬದುಕಿನ ಮಹಾ ಸತ್ಯವನ್ನ ನನ್ನಿಂದ ಮುಚ್ಚಿಟ್ಬಿಟ್ರು ಅನ್ನೋ ನೋವು ಅವರಿಗೆ ಗಾಢವಾಗಿ ಕಾಡ್ತದೆ. ಇನ್ನೂ ಕೂಡ ಆ ಒಂದು ಆಘಾತದಿಂದ ಭಾಗ್ಯ ಹೊರಗಡೆನೆ ಬಂದಿಲ್ಲ. ಈ ಕಡೆ ಕುಸುಮ ಅವರಂತೂ ಪೂಜಾನ ಏನೇ ನಿಮ್ಮ ಅಕ್ಕ ಆಗ ಹೋದವಳು ಇನ್ನೂ ಕೂಡ ಬರ್ಲಿಲ್ವಲ್ಲ, ನಂಗೆ ಗಾಬರಿ ಆಗ್ತದೆ ಅಂತಿದ್ರೆ ಈ ಕಡೆ ಧರ್ಮ ಅಂಕಲ್ ಬರ್ತಾರೆ. ಏನಾಯ್ತು ಏನು ಅಂದಾಗ ಭಾಗ್ಯ ಎಂದಿನಂತೆ ಇರಲಿಲ್ಲ, ಮಾತಾಡ್ಸಿದ್ರು ಕೂಡ ಅವಳು ಮಾತಾಡಿಸ್ಲಿಲ್ಲ ಅಂತ ಹೇಳ್ತಿದ್ರೆ ಏನು ಭಾಗ್ಯ ಮಾತಾಡಿಸ್ಲಿಲ್ವಾ ಅಂತ ಧರ್ಮ ಅಂಕಲ್ ಕೇಳ್ತಾರೆ. ಈ ಕಡೆ ಪೂಜಾ ಹಾಗೇನಿಲ್ಲ ಮಾವ, ಅಕ್ಕ ಸ್ಟ್ರೈನ್ ಆಗಿರ್ತಾಳಲ್ವಾ, ಹೋದ್ಲು ಸುಮ್ಮನೆ ಮಾ ಸ್ನಾನ ಮಾಡಿ ಬರ್ತೀನಿ ಅಂತ, ಸುಮ್ಮನೆ ಅತ್ತೆ ಇಲ್ಲದೇ ಇರೋದನ್ನ ಕಲ್ಪನೆ ಮಾಡಿಕೊಂಡು ಗಾಬರಿ ಆಗ್ತಿದ್ದಾರೆ ಅಷ್ಟೇ ಅಂತ ಹೇಳ್ತಿದ್ದಾಗೆ ಇಲ್ಲ ಇಲ್ಲ ಭಾಗ್ಯ ಎಂದಿನಾಗಿರ್ಲಿಲ್ಲ ಅಂತಾನೇ ಕುಸುಮ ಅವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯ ಬರ್ತಿದ್ದಾಗೆ ಅತ್ತೆ ಹೇಗೆ ಕಾಣಿಸ್ತದೆ, ನೀವು ಯಾವುದೋ ಮೊನ್ನೆ ಸೀರೆ ಕೊಟ್ಟಿದ್ರಲ್ವಾ, ಆ ರೀತಿ ಇರು ಈ ರೀತಿ ಇರು ಅಂತ, ನಿಜವಾಗ್ಲೂ ನನಗದು ಸರಿಯಾಗಿ ಸೂಟ್ ಆಗ್ತಾ ಇರಲಿಲ್ಲ, ಕಂಫರ್ಟಬಲ್ ಅನಿಸ್ತಿರ್ಲಿಲ್ಲ, ಅದಕ್ಕೆ ಮೊದಲಿನಾಗೆ ರೆಡಿಯಾಗಿ ಬಂದಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅತ್ತೆ ಅಂದಾಗ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಮಗಳೇ ಅಂತ ಕುಸುಮ ಅವ್ರು ಹೇಳ್ತಾರೆ. ನಂಗೆ ಗೊತ್ತಿತ್ತು ಅತ್ತೆ ನೀವು ಇದೇ ರೀತಿ ಹೇಳುದು ಅಂತ ಭಾಗ್ಯ ಕೂಡ ಹೇಳಿ ಈ ಕಡೆ ಪೂಜಾಗೆ ನೋಡು ಪೂಜೆ ಎಲ್ಲ ಸರಿಯಾಗಿದೆ ಅಲ್ವಾ, ಆಮೇಲೆ ಅಡ್ಗುಲಜ್ಜಿ ನಿನಗೆ ಹಾಗೆ ಸರಿ ಇಲ್ಲ ಹೀಗೆ ಸರಿ ಇಲ್ಲ ಅಂತ ಏನೇನೋ ಹೇಳ್ಬೇಡ, ಎಲ್ಲ ಸರಿಗಿದೆ ಅಲ್ವಾ ಅಂದಾಗ ಹಾಂ ಅಕ್ಕ ಎಲ್ಲ ಸರಿಗಿದೆ ಅಂತ ಪೂಜಾ ಕೂಡ ಹೇಳ್ತಾಳೆ. ತದನಂತರ ಈ ಕಡೆ ಏನು ತಿಂಡಿ ಮಾಡಿದೆ ಅಂತ ಕೇಳ್ತಿದ್ರೆ ಅದು ಅಕ್ಕ ನಾನು ಚಪಾತಿ ಮಾಡಿದೆ, ಅದು ಸರಿ ಇಲ್ಲ ಅಂತ ಅತ್ತೆ ಉಪ್ಪಿಟ್ಟು ಮಾಡಿದ್ರು ಅಂದಾಗ ಉಪ್ಪಿಟ್ಟ ಅಂತ ಹೇಳಿ ಹೋಗಿ ಉಪ್ಪಿಟ್ಟು ತೊಗೊಂಡು ಬರ್ತಾರೆ, ಮೊಸರು ತೊಗೊಂಡು ಬರ್ತಾರೆ, ಚಪ್ಪರ್ಸ್ಕೊಂಡು ಹಾಕೊಂಡು ತಿಂತಿದ್ದಾರೆ. ಭಾಗ್ಯ ಎಂದೂ ಕೂಡ ಈ ರೀತಿ ಇದ್ದದ್ದೆಲ್ಲ ತುಂಬ ಚೆನ್ನಾಗಿದೆ, ಹೊಟ್ಟೆ ತುಂಬ ತಿನ್ನಬೇಕು ಹೊಟ್ಟೆ ತುಂಬ ತಿನ್ನಬೇಕು, ತುಂಬ ಹಸುವಾಗ್ತಿದೆ ಅಂತ ತಿಂತಿದ್ದಾರೆ. ಇದನ್ನು ನೋಡಿದ್ದೆ ಪೂಜಾ ಕುಸುಮ ಹಾಗೆ ಧರ್ಮ ಅಂಕಲ್ಗೂ ಕೂಡ ಗಾಬರಿ ಆಗ್ತದೆ. ಈ ಕಡೆ ಸುಂದ್ರಿ ಅವರಂತೂ ಏನೇ ಇದು ಪೂಜಾ, ನಿಮ್ಮ ಅಕ್ಕ ನನಗೆ ಟಕ್ಕರ್ ಕೊಡೋ ಆಗಿದ್ದಾಳೆ, ಏನಿದು ಈ ರೀತಿ ತಿಂತಿದ್ದಾರೆ ಅಂತ ಹೇಳ್ತಿದ್ರೆ ಸುಮ್ಮನಿರು ಸುಂದ್ರಿ, ನನಗೂ ಕೂಡ ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲ ಅತ್ತೆ, ನೀವು ಹೇಳ್ದಾಗೆ ಖಂಡಿತ ಏನೋ ಮಿಸ್ ಹೊಡಿತದೆ ಅತ್ತೆ, ಖಂಡಿತ ಅಕ್ಕ ಮೊದಲಾಗೆ ರಿಯಾಕ್ಟ್ ಮಾಡ್ತಿಲ್ಲ, ಅಕ್ಕ ಎಂದೂ ಕೂಡ ಈ ರೀತಿ ಬಿಹೇವ್ ಮಾಡಿದ್ದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಅಂತೂ ಯಾಕೆ ಈ ರೀತಿ ಏನೇನೋ ಯೋಚನೆ ಮಾಡ್ತಿದ್ದೀರಾ, ಪಾಪ ಹೊಟ್ಟೆ ಹಸುವಾಗಿದೆ ಅನ್ಸುತ್ತೆ, ಪಾಪ ಯಾವತ್ತಾದ್ರೂ ಭಾಗ್ಯ ಈ ರೀತಿ ತಿಂದಿಲ್ಲ, ಹೊಟ್ಟೆ ಹಸುವಾಗಿದೆ ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡ್ತಿದ್ದಾಳೆ, ನೀನು ಮಾಡಮ್ಮ ಅಂದಾಗ ಸರಿ ಆಯಿತು ಮಾವ ಅಂತ ಹೇಳಿ ಮೊಸರು ಖಾಲಿ ಆಗಿದೆ ಅಂತ ಹೋಗಿ ಮಗದೊಮ್ಮೆ ಮೊಸರನ್ನ ತಗೊಂಡು ಬಂದು ತಿಂತಿದ್ದಾರೆ. ಈ ಕಡೆ ಭಾಗ್ಯನ ನೋಡಿದೆ, ಈ ಕಡೆ ಏನೇ ಆಗಿದೆ ಭಾಗ್ಯ, ಯಾಕೆ ಈ ರೀತಿ ತಿಂತಾ ಇದೆಯಾ, ಏನಿದು ಯಾವತ್ತೂ ಇಲ್ದಿರೋಳು ಯಾಕೆ ಈ ರೀತಿ ಅಂತ ಹೇಳ್ತಿದ್ರು. ಭಾಗ್ಯ ಒಂದು ಕೂಡ ಮಾತಾಡ್ತಿಲ್ಲ ಕುಸುಮ ಅವ್ರಿಗೆ. ಜೊತೆಗೆ ಏನಿದು ಎಂದೂ ಕೂಡ ಭಾಗ್ಯ ನನ್ನ ಮಾತಿಗೆ ವಿರುದ್ಧವಾಗಿ ಮಾತಾಡ್ದವಳಲ್ಲ, ಉತ್ತರ ಕೊಡದೇ ಇರೋಳಲ್ಲ, ಇವತ್ತು ನಾನು ಇಷ್ಟು ಮಾತಾಡಿಸ್ತಾ ಇದ್ರು ಕೂಡ ಭಾಗ್ಯ ಮಾತಾಡ್ತಾನೆ ಇಲ್ವಲ್ಲ ಅಂತ ಮತ್ತಷ್ಟು ಗಾಬರಿ ಆಗ್ತದೆ ಕುಸುಮ ಅವ್ರಿಗೆ.
ಇದರ ನಡುವೆ ಆ ಕಡೆ ತಾಂಡವ್ ಶ್ರೇಷ್ಠನ ಅರೆಸ್ಟ್ ಮಾಡಿಸೋದಕ್ಕೆ ಕರ್ಕೊಂಡು ಬಂದೇ ಬಿಡ್ತಾರೆ ಪೊಲೀಸ್ ಅವ್ರನ್ನ. ಮ್ಯಾನೇಜರ್ ಮ್ಯಾನೇಜರ್ ಕರ್ಕೊಂಡು ಬಂದಿದ್ದೆ, ಏನ್ರಿ ನಿಮ್ಮ ಹೆಂಡತಿಗೆ ಕಾಲ್ ಮಾಡಿದ್ರ ಅಂದಾಗ ಇಲ್ಲ ಸರ್ ಅಂತ ಹೇಳ್ತಾರೆ. ನಂಗೆ ಗೊತ್ತಿತ್ತು ನೀವು ಕಾಲ್ ಮಾಡಲ್ಲ ಅಂತ, ಅದಕ್ಕೆ ಅವರಿಗೆ ಪೊಲೀಸ್ ಅವ್ರನ್ನ ಕರೆಸಿದ್ದೀನಿ ಅಂತಾರೆ. ನೋಡಿ ಇನ್ಸ್ಪೆಕ್ಟರ್, ಇವರಿಬ್ರು ಚೀಟ್ ಮಾಡಿ ಕಪಲ್ಸ್ ಟಿಕೆಟ್ನ ತಗೊಂಡು ಇಲ್ಲಿಗೆ ಬಂದಿರೋದು. ನಮ್ಮ ಒಂದು ರೆಸ್ಟೋರೆಂಟ್ಗೆ ಇದು ಒಂದು ಕಳಂಕ, ಇಂಥವ್ರು ಯಾರು ಕೂಡ ಬಂದಿರಲಿಲ್ಲ, ಇದು ಒಂದು ಎಲ್ರಿಗೂ ಪಾಠ ಆಗಬೇಕು, ಇವರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಅಂತಾರೆ. ಈ ಕಡೆ ಪೊಲೀಸರು ಕೂಡ ಅರೆಸ್ಟ್ ಮಾಡೋಕೆ ಮುಂದಾದ್ರೆ ಈ ಕಡೆ ಇಷ್ಟ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ, ದಯವಿಟ್ಟು ಇನ್ಸ್ಪೆಕ್ಟರ್ ನಮ್ಮನ್ನ ಅರೆಸ್ಟ್ ಮಾಡಬೇಡಿ, ಇವ್ರ ಹೆಂಡತಿ ಕೈಲಿ ನಾನು ಕಾಲ್ ಮಾಡಿಸ್ತೀನಿ ಅಂತಾರೆ. ಏನಪ್ಪ ಇದು, ಇಷ್ಟೊತ್ತು ಅಹಂಕಾರದಿಂದ ಮಾತಾಡ್ತಿದ್ದಿದ್ದೇ ಈ ಹೆಣ್ಮಗಳ ಅಂತ ಸರ್ವೆಂಟ್ಸ್ ಮಾತಾಡ್ತಿದ್ದಾರೆ. ಮಾಡಿದ್ದು ಮಹಾರಾಯ, ಇನ್ನು ಮುಂದೆನಾದ್ರೂ ಬುದ್ಧಿ ಕಲಿಬೇಕು, ಅಹಂಕಾರದಿಂದ ಮಾತಾಡೋಕ್ಕೂ ಮುನ್ನ ಹೇಗೆ ಮಾತನಾಡಬೇಕು ಅಂತ ಮಗದೊಬ್ರು ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ಗೆ ಕಾಲ್ ಮಾಡು ಭಾಗ್ಯಗೆ ಅಂತ ಶ್ರೇಷ್ಠ ಹೇಳಿದಕ್ಕೆ, ಏನು ಮಾತಾಡ್ತಿದ್ಯಾ ನೀನು, ತಲೆ ಕೆಟ್ಟಿದ್ಯಾ, ಭಾಗ್ಯ ಕಾಲ್ ಮಾಡ್ದ ಅಂತ ತಾಂಡವ್ ಹೇಳಿದಕ್ಕೆ ಈ ಕಡೆ ನೀನು ಕಾಲ್ ಮಾಡಿಲ್ಲ ಅಂದರೆ ನಿನಗೆ ಮಿತ್ತಾಗೋದು, ನನಗೇನಿಲ್ಲ, ನನ್ನ ಅಪ್ಪ ಅಮ್ಮ ನನ್ನ ಸತ್ಯ ಅಂತ ತಲೆ ತೊಳ್ಕೊಂಡಿದ್ದಾಗಿದೆ, ನಿನ್ನ ಮರ್ಯಾದೆನೇ ಹೋಗೋದು, ಆಫೀಸಲ್ಲಿ ಹೊರಗಡೆ ಎಲ್ಲ ಕಡೆ ನಿನ್ನ ಮರ್ಯಾದೆ ಹೋಗುತ್ತೆ, ನಿನ್ನಿಷ್ಟ ತಾಂಡವ್ ಅಂತ ಹೇಳ್ತಾರೆ. ತದನಂತರ ಇನ್ನೇನು ಮಾಡುದು ಅನ್ಕೊಂಡಿದ್ದೆ, ಭಾಗ್ಯ ಫೋ ತಾಂಡವ್ ಫೋನ್ ಕಿತ್ಕೊಂಡು ಶ್ರೇಷ್ಠನೇ ಭಾಗ್ಯ ಕಾಲ್ ಮಾಡ್ತಾಳೆ. But Bhagya number switch off ಬರ್ತದೆ. ಅದಕ್ಕೆ ಕುಸುಮಾರು ಕಾಲ್ ಮಾಡ್ತಾರೆ. ಕುಸುಮಾರ್ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಫೋನ್ನ ರಿಸೀವ್ ಮಾಡಿ ಹೋಗ್ತಾರೆ. ಈ ಕಡೆ ಅಮ್ಮ ಭಾಗ್ಯ ಎಲ್ಲಿ ಅಂದಾಗ ಮನೇಲಿ ದಾಳ್ಕಣು, ಯಾಕೆ ಏನು ಅಂತ ಕೇಳ್ತಿದ್ದಾರೆ. ಅದೆಲ್ಲ ಬೇಡ, ಗಂಡ ಹೆಂಡತಿ ನಡುವೆ ಏನೇನೋ ವಿಷಯ ಇರುತ್ತೆ, ನೀನು ಹೋಗಿ ಅವಳಿಗೆ ಫೋನ್ ಕೊಡು ಅಂದಾಗ, ಅಯ್ಯೋ ನನ್ನ ಮಗ ಬದಲಾಗಿದ್ದಾನೆ, ನನ್ನ ಮಗಂಗೆ ಭಾಗ್ಯ ಮೇಲೆ ಪ್ರೀತಿ ಬರ್ತದೆ, ಹೀಗೆ ಆದರೂ ತುಂಬಾ ಒಳ್ಳೇದಾಗತ್ತೆ, ಭಾಗ್ಯನ ಕೇಳ್ತಿದ್ದಾನೆ ಅಂದರೆ ಖಂಡಿತ ಸಾಫ್ಟ್ ಆಗ್ತಿದ್ದಾನೆ ಭಾಗ್ಯ ವಿಶ್ವದಲ್ಲಿ ಅಂತ ತಪ್ಪು ತಿಳ್ಕೊಂಡ್ಬಿಡ್ತಾರೆ ಕುಸುಮ ಅವರು. ಅದೇ ಖುಷಿಯಲ್ಲಿ ಭಾಗ್ಯ ಹತ್ರ ಬಂದು ನಿನ್ನ ಗಂಡ ಕಾಲ್ ಮಾಡಿದಾನೆ ತಗೋಮ, ಯಾಕೆ ಏನು ಅಂದರೆ ನನ್ನ ಗಂಡ ಹೆಂಡತಿ ವಿಷಯ ನಿನಗೆ ಯಾಕಮ್ಮ ಎಲ್ಲನೂ ಕೂಡ ಹೇಳಬೇಕಾ ಅಂತಾನೆ, ತಗೋ ಫೋನ್ನಲ್ಲಿ ಮಾತಾಡು ಅಂತ ಫೋನ್ ಕೊಡ್ತಾರೆ. ಈ ಕಡೆ ಭಾಗ್ಯಗಂತೂ ಫುಲ್ ಸಿಟ್ಟಾಗ್ತದೆ. ಅಂದು ಶ್ರೇಷ್ಠ ಆಗೆ I love you, you are my life, you are my wife ಅಂತ ಹೇಳಿದ್ದು, ನಿನ್ನ ಪ್ರೀತಿನೇ ನನ್ನ ಕಾಪಾಡಿದ್ದು, ಇವತ್ತು ನಂಗೆ ಖುಷಿಯಾಗಿದ್ದೀನಿ ಅಂದರೆ ಅದಕ್ಕೆ ನೀನೇ ಕಾರಣ. ಭಾಗ್ಯ ಅಡುಗು ಲಜ್ಜೆಗೆ ಎಮ್ಮೆಗೆ ಡಿವೋರ್ಸ್ ಕೊಟ್ಟು ಮನೆಯಿಂದ ಓಡಿಸಿ ನಿನ್ನನ್ನು ಮದುವೆ ಆಗಿ ಕರ್ಕೊಂಡು ಬರ್ತೀನಿ ಅಂದಿದ್ದು ಎಲ್ಲವೂ ಕೂಡ ಒಂದು ಕ್ಷಣ ಭಾಗ್ಯ ಮುಂದೆ ಬಂದು ಸಾಕ್ ಬಂದು ಹೋಗ್ಬಿಡತ್ತೆ. ತದನಂತರ ಏನು ಹೇಳಿ ಅಂತ ಕೇಳ್ತಿದ್ರೆ, ಏನೂ ಇಲ್ಲ ಭಾಗ್ಯ, ದಯವಿಟ್ಟು ನಾನೀಗ ಒಂದು ಅಡ್ರೆಸ್ ಲೊಕೇಶನ್ ಕಳಿಸ್ತೀನಿ, ಆ ಒಂದು ರೆಸ್ಟೋರೆಂಟ್ಗೆ ಬರ್ತೀಯ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಗೊತ್ತಾಗ್ತಿದೆ ಇಲ್ಲಿ ಅಲ್ಲಿ ಏನಾಗಿದೆ ಅಂತ. ಬಟ್ ತಾಂಡವ್ಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ಭಾಗ್ಯಗೆ ನಮ್ಮ ವಿಷಯ ಗೊತ್ತಾಗಿದೆ ಅಂತ, ಭಾಗ್ಯ ಇಲ್ಲಿದ್ಲು ಅಂತ. ಬಟ್ ಭಾಗ್ಯಕ್ಕೆ ತುಂಬ ಚೆನ್ನಾಗಿ ಗೊತ್ತು, ಲೊಕೇಶನ್ ಹೇಳ್ತಿದ್ದಾಗೆ ಅಲ್ಲಿ ಏನೋ ಆಗಿದೆ, ಖಂಡಿತವಾಗ್ಲೂ ಅದಕ್ಕೋಸ್ಕರನೇ ಇವರು ನಮ್ಮನ್ನ ಕರೀತಿದ್ದಾರೆ ಅಂತ. ಅದಕ್ಕೆ ಸರಿ ಆಯ್ತು, ಗಂಡ ಕರೆದ್ಮೇಲೆ ಬರ್ದೇ ಇರೋಕ್ಕಾಗತ್ತಾ ಅಂತ ಭಾಗ್ಯ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಏನಾಯ್ತು ತಾಂಡವ್ ಅಂತ ಆ ಕಡೆ ಶ್ರೇಷ್ಠ ಕೇಳ್ತಿದ್ರೆ ಬರ್ತೀನಿ ಅಂದ್ಲು, ಬಂದೇ ಬರ್ತಾಳ್ ಬಿಡು ಅಂದಾಗ ಈ ಕಡೆ ಬಂದ್ರೆ ನಮ್ಮಿಬ್ರು ವಿಷಯ ಗೊತ್ತಾದ್ರೆ ಅವಳು ಹೇಗೆ ರಿಯಾಕ್ಟ್ ಮಾಡಲ್ಲ ತಾಂಡವ್, ಮೊದಲೇ ಎಮೋಷನಲ್ ಫೂಲ್ ಅವಳು, ತಲೆ ಕೆಟ್ಟು ಹೋಗುತ್ತೆ ಅಂತ ಶ್ರೇಷ್ಠ ಹೇಳ್ತಿದ್ರೆ ನಗೋಕ್ ಶುರು ಮಾಡ್ಬಿಡ್ತಾರೆ ತಾಂಡವ್. ನಾವಿಬ್ರು ಎಷ್ಟು ಬಾರಿ ಭಾಗ್ಯ ಕೈಗೆ ಸಿಕ್ಕಾಕೊಂಡಿಲ್ಲ, ಯಾವತ್ತಾದ್ರೂ ನಮ್ಮಿಬ್ರು ವಿಷಯ ಅವಳು ಗೊತ್ತಾಗಿದ್ಯಾ, ಅವಳೊಂದು ದಡ್ಡಿ, ಏನ್ ಹೇಳಿದ್ರು ನಂಬ್ಕೋತಾಳೆ, ಈಗಲೂ ಒಂದ್ ಕತೆ ಕಟ್ಟಿದ್ರೆ ಆಯ್ತು, ಯಾಕೆ ತಲೆ ಕೆಡಿಸ್ಕೋತಾ ಇದ್ಯಾ ಅಂತ ತಾಂಡವ್ ಹೇಳ್ತಾರೆ.
ತದನಂತರ ಈ ಕಡೆ ಅತ್ತೆ ಎಲ್ಕಮ್ಮ ಯಾಕೆ ಕಾಲ್ ಮಾಡಿದ್ದ ಅವನು ಅಂದಾಗ, ನನ್ನನ್ನು ಒಂದು ರೆಸ್ಟೋರೆಂಟ್ಗೆ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ಬೇಕಂತೆ ಅಂದಾಗ, ಹೌದಾ ರೆಸ್ಟೋರೆಂಟ್ಗೆ ಕರೆದಿದ್ದಾನ, ತುಂಬಾ ಖುಷಿ ಆಗ್ತದೆ ಮಗಳೇ, ನೀವಿಬ್ಬರು ರೆಸ್ಟೋರೆಂಟಲ್ಲಿ ಇರೋದು ಅಂತ ಹೇಳ್ತಿದ್ದಾರೆ, ಅವ್ನು ನಿನ್ನನ್ನು ಕರೆದಿದ್ದು ಅಂತ ಮಾತಾಡ್ತಿದ್ದಾರೆ. ಹಾಗಿದ್ರೆ ಇವತ್ತು ಫುಲ್ ಪಾರ್ಟಿ ಅಂತ ಪೂಜಾ ಹೇಳ್ತಿದ್ರೆ, ಇವತ್ತಲ್ಲ ಪಾರ್ಟಿ ನಾಳೆ, ಯಾಕಂದರೆ ನಾಳೆ ಭಾಗ್ಯ ಮತ್ತು ತಾಂಡವ್ ಮದುವೆ ಆ್ಯನಿವರ್ಸರಿ, ನಾಳೆ ತುಂಬಾ ಸೆಲೆಬ್ರೇಷನ್ ಇದೆ ಅಂತ ಕುಸುಮವರು ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಮಗದೊಂದು ಕೂಡ ಮಾತನಾಡ್ದೆ ಒಳ್ಳೆ ಹೇಗೆ ಹೋಗ್ತಾರೆ ಅಂದರೆ ನಿಜವಾಗ್ಲೂ ಭದ್ರಕಾಳಿನೇ ಹೋಗ್ತಿದ್ದಾರೆ ಅನ್ನೋ ರೀತಿಲಿ ಹೋಗ್ಬಿಡ್ತಾರೆ. ಹೇಳಿದೆ ಕೇಳಿದೆ ಏನೋ ಮಾತಾಡ್ದೆ. ಈ ಕಡೆ ಖಂಡಿತ ಭಾಗ್ಯ ಯಾಕೋ ಎಂದಿನಂತೆ ಬಿಹೇವ್ ಮಾಡ್ತಾ ಇಲ್ಲ, ಖಂಡಿತ ಸಮಥಿಂಗ್ ಫಿಶಿ ಅಂತ ಅನ್ನಿಸ್ತಿದೆ ಅಂತ ಪೂಜಾಗೂ ಗೊತ್ತಾಗುತ್ತೆ, ಧರ್ಮ ಅಂಕಲ್, ಕುಸುಮ, ಸುಂದ್ರಿ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಆದರೆ ಯಾವುದೇ ಮಾತನ್ನು ಕೂಡ ಎತ್ತು ಮಾತಾಡಿಲ್ಲ ಭಾಗ್ಯ ಆ ಒಂದು ವಿಷಯವಾಗಿ. ತದನಂತರ ಈ ಕಡೆ ಮ್ಯಾನೇಜರ್ ಕೂಡ, ನೋಡ್ರಿ ನಿಮ್ಮ ಹೆಂಡತಿ ಬರಬೇಕು, ನಿಮ್ಮ ಹೆಂಡತಿಗೆ ನಿಮ್ಮಿಬ್ಬರು ವಿಷಯ ಕೂಡ ಗೊತ್ತಾಗಬೇಕು, ಸುಮ್ಮನೆ ಬರೋದಲ್ಲ, ಎಲ್ಲ ವಿಷಯ ಗೊತ್ತಾಗಿ ಅವ್ರು ನಿಮ್ಮನ್ನ ಬಿಡು ಅಂದರೆ ಮಾತ್ರ ಬಿಡೋದು. ನೋಡಿ ಇನ್ಸ್ಪೆಕ್ಟರ್, ಇವ್ರ ಹೆಂಡತಿ ಬಿಡಿ ಅಂದರೆ ಇವ್ರನ್ನ ಬಿಟ್ಟು ಕಳಿಸಿ, ಅದರ್ವೈಸ್ ಇವ್ರನ್ನ ಕರ್ಕೊಂಡೋಗಿ ರುಬ್ಬಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಸರ್ ಅಂತ ಇನ್ಸ್ಪೆಕ್ಟರ್ ಕೂಡ ಹೇಳ್ತಾರೆ. ಫೈನಲಿ ಭಾಗ್ಯ ಹೋಟೆಲ್ಗೆ ರೆಸ್ಟೋರೆಂಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ನೋಡಿದೆ ಒಂದು ಕ್ಷಣ ಪೆಚ್ಚಾಗ್ತಾರೆ ತಾಂಡು ಮತ್ತೆ ಶ್ರೇಷ್ಠ. ಅದಕ್ಕಿಂತ ಪೆಚ್ಚಾಗೋದು ಅಲ್ಲಿರ್ತಕ್ಕಂಥ ಮ್ಯಾನೇಜರ್. Because ಭಾಗ್ಯ ಅವ್ರ ಬಗ್ಗೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ರು, ಅವ್ರನ್ನ ಎಷ್ಟು ರೆಸ್ಪೆಕ್ಟಿವ್ ಆಗಿ ನೋಡ್ತಿದ್ರು, ಇವಾಗಲೂ ಕೂಡ ಹಾಗೆ ನೋಡ್ತಾರೆ. ಬಟ್ ಭಾಗ್ಯ ಗಂಡ ಇಂಥ ಕೆಲಸ ಮಾಡಿದ್ದ, ನೀವು ಭಾಗ್ಯ ಅವ್ರ ಗಂಡನ ಅಂತ ಹೇಳಿ ಅಲ್ಲೂ ಕೂಡ ಭಾಗ್ಯನ ಇಲ್ಲಿಟ್ಟು ತಾಂಡವ್ನ ಕೆಳಗಡೆ ಇಟ್ಟು ಮ್ಯಾನೇಜರ್ ಮಾತನಾಡೋಕೆ ಶುರು ಮಾಡಿ. ತದನಂತರ ಈ ಕಡೆ ಭಾಗ್ಯ ಬರ್ತಿದ್ದಾಗ ಈ ಕಡೆ ಇವರು ನಮ್ಮ ಯಜಮಾನ್ರು ಅಂತ ಹೇಳ್ತಾರೆ. ಜೊತೆಗೆ ಏನೋ ವಿಷಯನ ಚರ್ಚೆ ಮಾಡ್ಕೋ ಅವಕಾಶ ಕೊಡದೆ ಈ ಕಡೆ ತಾಂಡವ್ ಶ್ರೇಷ್ಠ ಏನು ಮಾಡಿದ್ದಾರೆ ಅಂತ ಗೊತ್ತಿದ್ರು ಅವ್ರು ಹೇಳ್ತಿರೋ ಸುಳ್ಳು ಕತೆನ ನಂಬ್ಕೊಂಡಿದ್ದೆ ಈ ಕಡೆ ಭಾಗ್ಯ ಅವರಿಬ್ಬರನ್ನ ಬಿಡುಗಡೆಗೊಳಿಸ್ತಾರೆ. ಈ ಕಡೆ ಮತ್ತೆ ಮಕ್ಕರಾದ್ಲು ಅಂತ ತಾಂಡವ್ ಅನ್ಕೋತಿದ್ದಾರೆ. ಆದ್ರೆ ಭಾಗ್ಯ ವೆಡ್ಡಿಂಗ್ ಆನಿವರ್ಸರಿ ಅಂದು ಈ ಕಡೆ ತಾಂಡವ್ ಇಡೀ ಫ್ಯಾಮಿಲಿಗೆ ಶಾಕ್ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದರ ನಡುವೆ ಈ ಕಡೆ ಭಾಗ್ಯ ಯಾವುದೋ ಹೆಣ್ಣಿಗೆ ಅನ್ಯಾಯ ಆದಾಗಲೇ ಬಿಡಲಿಲ್ಲ, ಆದರೆ ಇವಾಗ ಬಿಡ್ತಾರ? ಖಂಡಿತ ತಾಂಡವ್ ಶ್ರೇಷ್ಠಗೆ ಹಿಗ್ಗಾಮುಗ್ಗ ಬಾರಿಸಿ ಗುಮ್ಮೋದಂತೂ ಖಂಡಿತ ಶತಸಿದ್ಧ. ಹಾಗಿದ್ರೆ ಹೇಗಾಗುತ್ತೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.